ನಾಳೆಯಿಂದ ಸತತ ಮೂರು ದಿನ ರಜೆ ಹಿನ್ನೆಲೆಯಲ್ಲಿ ಜನರ ಅನುಕೂಲಕ್ಕಾಗಿ ಹೆಚ್ಚುವರಿ ಬಸ್ ನಿಯೋಜನೆ ಮಾಡಲಾಗ್ತಾ ಇದೆ. ರಾಜ್ಯದ ಹಲವು ಜಿಲ್ಲೆಗಳಿಗೆ BMTC ಬಸ್ಗಳು ಸಂಚಾರ ಮಾಡುತ್ತಂತೆ. K S R T C ಬಸ್ಗಳ ಜೊತೆಗೆ BMTC ಬಸ್ಗಳು ಕೂಡ ಓಡಾಡಲಿದೆ. ನಾಳೆ ನಾಲ್ಕನೇ ಶನಿವಾರ, ಜನವರಿ ಇಪ್ಪತ್ತೈದು ಭಾನುವಾರ, ಜನವರಿ ಇಪ್ಪತ್ತ ಆರು ಗಣರಾಜ್ಯೋತ್ಸವ ಹಿನ್ನೆಲೆಯಲ್ಲಿ ಮೂರು ದಿನ ರಜೆ ಇದೆ. ಹೀಗಾಗಿ K S R T C bus ಜೊತೆ BMTC ಬಸ್ಗಳ ಸಂಚಾರ ಕೂಡ ಆಗಲಿದೆ. ಇವತ್ತು ಇನ್ನೂರ ಅರವತ್ತೈದು BMTC ಬಸ್ಗಳು ಹಲವು ಜಿಲ್ಲೆಗಳಿಗೆ ಸಂಚರಿಸಲಿದೆ. ನಾಳೆ ಐನೂರಕ್ಕೂ ಹೆಚ್ಚು BMTC ಬಸ್ಗಳು ಸಂಚರಿಸಲಿದೆ. ಸಹಜವಾಗಿ ಬೆಂಗಳೂರು ಅಂತ ಬಂದಾಗ ನಮಗೆ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದು ಬೆಂಗಳೂರಲ್ಲಿ ಇರೋರೇ ಜಾಸ್ತಿ. ಒಂದು ರಜಾ ಸಿಕ್ತು ಅಂತಂದರೆ ಊರಿಗೆ ಹೋಗಿ ಬಂದ್ಬಿಡೋಣ ಅಂತ. ಕಂಟಿನ್ಯೂಸ್ ಆಗಿ ನಾಲ್ಕು ದಿನ ರಜಾ ಅಂತಂದರೆ ಯಾರು ಬಿಡ್ತಾರೆ ಹೇಳಿ? ಶನಿವಾರ, ಭಾನುವಾರ, ಗಣರಾಜ್ಯೋತ್ಸವ. ಸೊ ಇನ್ನೊಂದು ಮಧ್ಯದಲ್ಲಿ ಯಾರಾದ್ರು ಎಕ್ಸ್ಟ್ರಾ ಒಂದು ರಜಾ ಹಾಕೊಂಡ್ರು ಅಂತ ಅಂದರೆ ಹೋಗೋರ ಸಂಖ್ಯೆ ಜಾಸ್ತಿ ಇರುತ್ತೆ ಊರುಗಳಿಗೆ. ಬಟ್ ಬಸ್ಸು ಸಮಸ್ಯೆ ಆಗಬಾರ್ದು ಅಲ್ಲ, ಅಯ್ಯೋ ಇನ್ ಟೈಮಿಗೆ ಬಸ್ ಬಂದಿಲ್ಲ, ಅಯ್ಯೋ ಬಸ್ಸಲ್ಲಿ ಸೀಟೇ ಸಿಕ್ಕಿಲ್ಲ, ಹೇಗಪ್ಪ ಏನಪ್ಪ ಅಂತ. ಸೊ ಆ ಕಾರಣಕ್ಕಾಗಿ ಹೆಚ್ಚುವರಿ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಎಲ್ರಿಗೂ ಅನುಕೂಲ ಆಗಲಿ ಅನ್ನುವಂಥ ಕಾರಣಕ್ಕಾಗಿ, ಯಾರಿಗೂ ಸಮಸ್ಯೆ ಆಗಬಾರ್ದು, ಇದರಿಂದ ಕಿರಿಕಿರಿ ಆಗಬಾರ್ದು. ಊರಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ, ಬಸ್ಸೇ ಇಲ್ಲ, ಸೀಟೇ ಇಲ್ಲ, ಹೆಂಗೆ ಊರಿಗೆ ಹೋಗೋದು ಅಂತ. ಇನ್ನು ಹಬ್ಬ ಹರಿದಿನದಲ್ಲೆಲ್ಲ ಬಸ್ದು ರೇಟೇ ಸಿಕ್ಕಾಪಟ್ಟೆ ಜಾಸ್ತಿ ಇರುತ್ತೆ. ಏಳ್ನೂರು ರೂಪಾಯಿ ಇರಲ್ಲ, ಸಾವಿರದ ಇನ್ನೂರು ರೂಪಾಯಿ ಮಾಡ್ಕೊಂಡು ಕೂತ್ಬಿಟ್ಟಿರ್ತಾರೆ. ಸೊ ಈಗಲೂ ಹಂಗಿರುತ್ತೆ, ಬಟ್ ಹೋಗಲೇಬೇಕು ಅನ್ನೋದೊಂದು ಆಸೆ ಇರುತ್ತಲ್ಲ. ಈ ಒಂದು ದಿನ ಬೆಂಗಳೂರಿಂದ ಬ್ರೇಕ್ ಸಿಕ್ಕಿದ್ರೆ ಸಾಕು ಅನ್ನೋರಿಗೆ ನಾಲ್ಕು ದಿನ ಸಿಗಬೇಕಾದ್ರೆ ಯಾರು ಬಿಡ್ತಾರೆ ಹೇಳಿ? ಆ ಕಾರಣಕ್ಕಾಗಿ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. K S R T C bus ಜೊತೆಗೆ B M T C bus ಕೂಡ ಸಂಚರಿಸಲಿದೆ ಅಂತ. ಹಾಗಾಗಿ ಊರಿಗೆ ಹೋಗೋರು, ಊರಿಗೆ ಹೋಗೋ ಖುಷಿಲಿರೋರು ಖುಷಿಯಿಂದ ಹೋಗಿ ಬರ್ಬೋದು, ಆರಾಮಾಗಿ ಹೋಗಿ ಬರ್ಬೋದು, ಏನೂ ಸಮಸ್ಯೆ ಆಗಲ್ಲ, ಏನೂ ಸಮಸ್ಯೆ ಆಗಬಾರ್ದು ಅಂತ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇನ್ನೊಂದಷ್ಟು ಜನ ಟ್ರೈನಲ್ಲೂ ಕೂಡ ಹೋಗಿ ಬರೋರು ಇರ್ತಾರೆ. ಆಲ್ರೆಡಿ ಮುಂಚಿತವಾಗಿ ಬುಕ್ಕಿಂಗ್ ಎಲ್ಲ ಮಾಡ್ಕೊಳ್ತಾ ಇರ್ತಾರೆ. ಬಟ್ ಈಗ ರಜಾ ಇರೋದ್ರಿಂದ ಎಲ್ಲ ಕಡೆ ಬುಕ್ಕಿಂಗ್ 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 ಅಂತ ಇರುತ್ತೆ. ಆ ಹಿನ್ನೆಲೆಯಲ್ಲಿ ಏನೋ ಬಸ್ ಇದ್ದರೆ ಬೆಟರ್ ಅನ್ನೋ ಥರದ್ದು, ಹಾಗಾಗಿ ಬಸ್ನ ಜಾಸ್ತಿ ಅವಲಂಬಿಸ್ತಾರೆ. ಹಾಗಾಗಿಯೇ ಬಸ್ನ ಹೆಚ್ಚುವರಿ ವ್ಯವಸ್ಥೆಯನ್ನು.